ಉತ್ತರ ಕೊಡೋದು ಬೇಡ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ ಪ್ಲೀಸ್ ಪ್ಲೀಸ್.
ಸರ್, ಗುಪ್ತಚರ ಇಲಾಖೆ ಫೇಲ್ಯೂರ್ ಅನ್ಸುತ್ತಾ ಸರ್?
ಸರ್, ಗುಪ್ತಚರ ಇಲಾಖೆ ಹಾಗೂ
ಈಗ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು. ಅವರು ಮುಖ್ಯಮಂತ್ರಿ ಆದಾಗ ಆ ಹಿಂದೆ ರಾಜಕಾರಣ ಆಡಳಿತ ಇದ್ದಾಗ ಏನೇನಾಗಿತ್ತು ಅಂತ ಎಲ್ಲ ಬೇಕಾದ್ರೆ ಒಂದಿಷ್ಟು ಬಿಡುಗಡೆ ಮಾಡ್ತೀನಿ.
ಸಂದರ್ಶ್
ಸರ್, ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿದ್ರೆ ಈ ತರದ್ದು
ಸರ್, ಮತ್ತು
ಯಾರು ನೋಡಪ್ಪ, ಈ
ತಡೆಯುವುದು.
ಫೇಲ್ಯೂರ್ ಆಗಿಲ್ಲ
ಇನ್ಸಿಡೆಂಟು ಬದ್ರಿಕೊಪ್ಪಲ್ನಲ್ಲಿ ಸಾಮಾನ್ಯವಾಗಿ ಟೌನಲ್ಲಿ ಆದಾಗ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸ್ತಿತ್ತು. ಬದ್ರಿಕೊಪ್ಪಲ್ನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಗಲಾಟೆ ಆಗಲ್ಲ ಅನ್ನೋ ಉದಾಸೀನ ಮಾಡಿರ್ತಾರೆ ಅಂತ ಅನ್ಕೋತೀನಿ ನಾನು. ಸೊ ಅದಕ್ಕೋಸ್ಕರನೇ ಅದು ರೈಟ್ ಆರ್ ರಾಂಗು, ಸೊ ಸರ್ಕಲ್ ಇನ್ಸ್ಪೆಕ್ಟರ್ನ ಸರ್ಕಾರ ಅಮಾನತು ಮಾಡಿದೆ. ಪೊಲೀಸ್ ಇಲಾಖೆಯಲ್ಲಿ ಸರಿಯಾದ ರೀತಿ ಸರ್ಕಲ್ ಇನ್ಸ್ಪೆಕ್ಟ್ರು ಸ್ಥಳೀಯವಾಗಿ ತೊಗೋಬೇಕಾಯಿತು ಅಂತ. ಅದರಿಂದ ಅವ್ರದ್ದು ಉದಾಸೀನ ಇದೆಯೋ ಇಲ್ವೋ ಕ್ರಮ ಆಗಿದೆ.
No sir, intelligence sir.
ಇಟ್ಕೊಳ್ಳಿ, ನಾವುಗಳನ್ನು ಒಂದು ಪಾಯಿಂಟ್ ಮಾಡ್ಕೊಂಡು ರಾಜಕೀಯ ಅಸ್ತ್ರನ ಉಪಯೋಗಿಸ್ಕೊಳ್ಳೋದು.
ಸರ್, ಗುಪ್ತ
ಸರ್, ಎಷ್ಟು ನಷ್ಟ ಆಗಿದೆ ಸರ್ ಈ ಒಂದು ಘಟನೆಯಲ್ಲಿ?
ಸ್ವಲ್ಪ 2-2.5 ಕೋಟಿವರೆಗೂ ಒಂದು ಪ್ರಥಮ ಅಂತ ಮಾಡಿದರೆ ಇವತ್ತು ಫೈನಲ್ ಆಗುತ್ತೆ, ಇವತ್ತು ಸಾಯಂಕಾಲ ಕೊಡ್ತಾರೆ. ಸೊ ಮೇಜರಾಗಿ ಒಂದು 2-3 ಅಂಗಡಿ, ಒಂದು ಪಾತ್ರೆ ಅಂಗಡಿ, ಇನ್ನೊಂದು ಬಟ್ಟೆ ಅಂಗಡಿ, ಒಂದು ಶೋರೂಮು. ಸೊ ಅದು ಬಿಟ್ಟು ಉಳಿದವೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಆಗಿದ್ದಾವೆ. ಕೆಲವು ಎಲ್ಲವೂ ಎಕ್ಸಾಕ್ಟಾಗಿ ಲೆಕ್ಕ ಸಿಗಲ್ಲ, ನಿಮಗೂ ಗೊತ್ತಿದೆ. ಸೊ ಬಿಲ್ಡಿಂಗ್ ನಷ್ಟ ಮತ್ತು ಇದಾಗಿರ್ತಕ್ಕಂಥದ್ದು, ಹೊರಗಡೆ ಮೆಟೀರಿಯಲ್ ಆಗಿರ್ತಕ್ಕಂಥದ್ದು ಎಲ್ಲ ಆದಷ್ಟು ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಪರಿಹಾರ CM ಕೈಲೂ ಕೊಡಿಸ್ತೀನಿ, ಸರ್ಕಾರದಲ್ಲೂ ನಾನು ಕೊಡ್ತೀನಿ. ಆಮೇಲೆ ದಯಮಾಡಿ ಸ್ವಲ್ಪ ಎಲ್ಲ ಆದಮೇಲೆ ಬ್ರೀಫ್ ಮಾಡ್ತೀನಿ.
No sir, ಅದೊಂದು ಕ್ಲಾರಿಫಿಕೇಶನ್ ಮಾಡಿ ಸರ್.
ಎಲ್ಲಿ ಸರ್ ವಿಜುವಲ್ ಇದೆಯಲ್ಲ ಸರ್?
ಈಗ ತಾವು ಇಂಟನ್ನ ಸಮರ್ಥನೆ ಮಾಡ್ಕೊಂತಿದ್ದೀರಾ
ಇಂಟನ್ನ ಪೊಲೀಸ್ ಇಲಾಖೆನ ಎಲ್ಲರನ್ನೂ ಸಮರ್ಥನೆ ಮಾಡ್ಕೊಳ್ಳಲ್ಲ ಗಲಾಟೆ ಮಾಡೋದನ್ನ. ಸೊ ಎಲ್ಲವನ್ನು ನೋಡಿರಪ್ಪ, ಈ ಇನ್ಸಿಡೆಂಟಲ್ಲಿ ಇಲ್ಲಿ ಗಲಾಟೆ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ.
ಅಲ್ಲ, ಮಾಹಿತಿ ಕೊಟ್ಟಿದ್ರು ಅಂದ್ರೆ ಏನ್ ಕೊಟ್ಟಿದ್ರು ಅನ್ನೋಂಥದ್ದು ಸರ್?
ಇಂಟೆಲಿಜೆನ್ಸಿಯರ್ ಏನು ಮಾಹಿತಿಯನ್ನು ಸರ್ಕಾರ ಕೊಟ್ಟಿದ್ರು ಅವ್ರ ಇಲಾಖೆ ಗೊತ್ತಿರುತ್ತೆ. ನಾನು ಅದನ್ನು ಇಂಟೆಲಿಜೆನ್ಸಿಯನ್ನ ಒಂದು ನಿಮಿಷ ಕೇಳಪ್ಪ, ಇಂಟೆಲಿಜೆನ್ಸಿಯರ್ ರಿವ್ಯೂ ಮಾಡಲಿಕ್ಕೆ ನಾನು ಹೋಮ್ ಮಿನಿಸ್ಟರ್ ಅಲ್ಲ, ನಾನು ಒಬ್ಬ ಕೃಷಿ ಸಚಿವ.
ಕೊಟ್ಟಿದ್ರು ಗಲಾಟೆ ಆಗಿದೆ ಅಂತನಾ ಸರ್? ಅಲ್ಲ, ಕೊಟ್ಟಿದ್ರು ಗಲಾಟೆ ಆಗಿದೆಯಾ ಸರ್?
ಇಂಟೆಲಿಜೆನ್ಸಿಯರು ಮುಖ್ಯಮಂತ್ರಿ ಕೊಡ್ತಾರೆ, ಗೃಹ ಸಚಿವರು ಕೊಡ್ತಾರೆ, ನನಗೆಲ್ಲ ಕೊಡೋದು. ದಯಮಾಡಿ
ಮುಖ್ಯಮಂತ್ರಿಗಳನ್ನ ಅಧಿಕಾರದಿಂದ ಇಳಿಸ್ಲಿಕ್ಕೆ.
ರಾಜೇಶು, ಒಂದು ನಿಮಿಷ ಕೇಳಪ್ಪ, ರಾಜೇಶು ಅದರಲ್ಲಿ ಇನ್ವಾಲ್ವ್ ಆಗಿಲ್ಲ.
ರಾಜೇಶ್ ಕೈ ಬಿಟ್ಟಿದ್ದಾರೆ.
ರಾಜೇಶು ಅಲ್ಲಿ ಇದಕ್ಕೆ ಹೋಗಿದ್ದಾನೆ, ಸ್ಪಾಟ್ಗೆ, ಪೊಲೀಸ್ ಸ್ಟೇಷನ್ಗೆ ಗಣಪತಿ ಹೋದಾಗ. ಸೊ ಆ ಗಣಪತಿ ವಿಸರ್ಜನೆ ಮಾಡಿಸ್ಲಿಕ್ಕೆ ಹೋಗಿದ್ದಾನೆ. ನಾನೇ ನನಗೆ ಪೊಲೀಸ್ನವ್ರು ಫೋನ್ ಮಾಡಿದ್ರು, ಈ ಗಣಪತಿ ಸ್ಟೇಷನ್ಗೆ ಬಂದಿದೆ ಅಂತ. ನಾನೇ ಫೋನ್ ಮಾಡಿ ಬೈದು ಮೊದಲು ಗಣಪತಿನ ತೊಗೊಂಡೋಗಿ ವಿಸರ್ಜನೆ ಮಾಡಿಸಿ, ಈ ಥರ ಎಲ್ಲ ಮಾಡಬಾರ್ದು ಅಂತ. ಈಗ ನೋಡಪ್ಪ, ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೊ ಈ ಯಾವುದೇ ಕ್ಷೇತ್ರದಲ್ಲಿ ಇಂಥ ಇನ್ಸಿಡೆಂಟ್ ನಡೆದಾಗ ಹಿನ್ನಡೆ ಏನಿತ್ತು, ಯಾರಿದ್ರು, ಎಲ್ಲಿ ಬಂದರು ಅನ್ನೋದು ಇದ್ದೇ ಇರುತ್ತೆ, ಮಾಡ್ತಾರೆ.
ಆಸ್ಪತ್ರೆಯಲ್ಲಿ ಇದ್ದವನಿಗೆ ಹೆಂಗ್ ಗೊತ್ತಾಗೋಯ್ತು ಅಂತ ಹೇಳ್ತಾರೆ.
ಬಟ್ ನಾವು ಇನ್ಸಿಡೆಂಟ್ ಒಳಗಡೆ ಇದ್ದ ತಕ್ಷಣಕ್ಕೆ ಅಲ್ಲಿ CCTV ಇದ್ದ ತಕ್ಷಣವೇ ಅರೆಸ್ಟ್ ಮಾಡಬೇಕು ಅಂತಿಲ್ಲ. ಯಾಕೆಂದರೆ CCTVನಲ್ಲಿ ಅಲ್ಲಿ ಓಡಾಡ್ತಿದ್ದವರು ಇರುತ್ತೆ, ಬಿಡ್ಸೋಕೆ ಹೋದೋದು ಇರುತ್ತೆ, ಸಾಮಾನ್ಯವಾಗಿ ಅವ್ರ ಹಿನ್ನೆಲೆಯೂ ಇರುತ್ತೆ. ಅವ್ರ ಹಿನ್ನೆಲೆ ಗಲಾಟೆ ಮಾಡೋರಾ ಅಥವಾ ಯಾರು ಏನು ಅಂತ ಅದನ್ನೆಲ್ಲ ನೋಡಿ ಮಾಡ್ತಾರೆ. ಫಸ್ಟ್ ಏಡ್ ಮಾಡಿದ್ದಾರೆ. ಆಮೇಲೆ FIR ಅಂತಿಮ ಅಲ್ಲ, ಎನ್ಕ್ವೈರಿ ಅಂತಿಮ, ಚಾರ್ಜ್ ಶೀಟ್ ಅಂತಿಮ.
ಅಮಾಯಕರನ್ನು ಅರೆಸ್ಟ್ ಮಾಡಿದ್ದಾರೆ, ಮನೇಲಿದ್ದಾರೆ.
ಹೌದು, ಖಂಡಿತ ನಾನು ಅದನ್ನು ಒಪ್ತೀನಿ, ಇಲ್ಲ ಅಂತಲ್ಲ. ಫಸ್ಟ್ ಏಡ್ ಮಾಡೋನಾಗ ಈ ಥರದ್ದೆಲ್ಲ ಆಗುತ್ತೆ.
ಚಾರ್ಜ್ ಶೀಟ್ ಹಾಕೋ ಟೈಮ್ನಲ್ಲಿ ಯಾರು ಅಮಾಯಕರಿದ್ದಾರೆ ಅಷ್ಟು ಜನನ ಬಿಟ್ಟು ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ.
ಸರ್
ಅಲ್ಲ, ಗಲಭೆ ದಿನ ವಾಗ್ವಾದ ಪೊಲೀಸರ ಜೊತೆ.
ಸೊ ನಾನು ಈಗಲೂ ಹೇಳ್ತಾ ಇರೋದು ಪೊಲೀಸ್ನವ್ರಿಗೆ, ಅವ್ರು ಪ್ರಥಮ ಹಂತದಲ್ಲಿ ಮಾಡಬೇಕಾದ್ರೂ ಮಾಡಿದ್ದಾರೆ. ಕೆಲವೊಮ್ಮೆ ಅಮಾಯಕರು ಸಹ ಅದ್ರ ಮಧ್ಯದಲ್ಲಿ ಸಿಕ್ಕಿರ್ತಾರೆ, ಅವರೂ ಸಹ ಕೈ ಬಿಡಬೇಕಾಗತ್ತೆ. ಅದು ಯಾವುದೇ ಗುಂಪಲ್ಲಿ ಕೈ ಬಿಡಬೇಕಾಗುತ್ತೆ.
ಸರ್, ಈಗ ಅರೆಸ್ಟ್ ಅಮಾಯಕ
ಆಮೇಲೆ ಇನ್ನೂ ಒಂದು ನಿಮಿಷ ಹೇಳ್ತೀನಿ, ಇನ್ನೂ ಇದಕ್ಕೆ ಈ ಕೃತ್ಯಕ್ಕೆ ಕಾರಣಕರ್ತರಾದಂಥ ಯಾರಿದ್ರು ಅವರನ್ನು ಪರ್ಟಿಕ್ಯುಲರಾಗಿ ಕಾರಣಕರ್ತರಾದವ್ರು ಮಾತ್ರ ಅರೆಸ್ಟ್ ಮಾಡ್ತಾರೆ, ಜನರಲ್ಲಾಗಿ ಅರೆಸ್ಟ್ ಮಾಡೋದಿಲ್ಲ. ಸೊ ನೀವು ಹೇಳ್ದಂಗೆ ಅಮಾಯಕರನ್ನ ಅರೆಸ್ಟ್ ಮಾಡೋದು ಬೇಡ.
ಈಗ ಅರೆಸ್ಟ್ ಆಗಿರೋರ್ ಕತೆ ಏನ್ ಸರ್ ಹಾಗಾದ್ರೆ?
ಏನಾಗುತ್ತೆ ಚಾರ್ಜ್ ಶೀಟ್ ಹಾಕ, ಸೊ ಆಯಿತು ಗುರು, ಶಾಂತಿ ಬಂದುಬಿಟ್ರೆ ಕೋರ್ಟು ಸಹ ಬೇಗ ಬೇಲ್ ಕೊಡುತ್ತೆ.
ಅಲ್ಲ ಸರ್, ಅವ್ರ ಜೀವನ ಸರ್, ಈಗ ಅವ್ರ ಬೇಲ್ ತಗೋ.
ಸೊ ಒಂದು ಸ್ವಲ್ಪ ಶಾಂತಿ ಇಲ್ಲಿ ರೆಗ್ಯುಲರ್ ಎಲ್ಲ ವಾತಾವರಣ ಸ್ಥಿತಿ ಪರಿಸ್ಥಿತಿ ಬಂದರೆ ಆಟೋಮೆಟಿಕ್ಕಾಗಿ ಜುಡಿಷಿಯಲಿ ಸಹ ಅವರಿಗೆ ಹೆಲ್ಪ್ ಆಗುತ್ತೆ. ಅದರಿಂದ ಎಲ್ಲ ಆಗುತ್ತೆ. ನಾನು ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿ ಗಂಟ ಎಲ್ಲನೂ ಹೇಳಿದ್ನಲ್ಲ. ಸೊ ರಾಜಕಾರಣನ ಮಾಡೋ ಕಾಲದಲ್ಲಿ ಮಾಡೋಣ. ಇವತ್ತು ನಾಗಮಂಗಲನ ದಯಮಾಡಿ BJPಯವ್ರಿಗೆ, ಜನತಾದಳದವ್ರಿಗೆ ಅಥವಾ JDSನವ್ರು ಎಲ್ರಿಗೂ ಹೇಳ್ತೀನಿ, ನಾಗಮಂಗಲದಲ್ಲಿ ಬಂದು ಹೆಚ್ಚಿಗೆ ರಾಜಕಾರಣ,
ಸರ್, ಇವತ್ತು ಸಭೆ ಮಾಡ್ತಿದ್ದೀರಾ ಸರ್?
ಸರ್, ಗುಪ್ತಚರ ಇಲಾಖೆ
ಸಭೆ ಮಾಡ್ತೀವಿ ಸರ್.
ಒಂದು ನಿಮಿಷ ರಾಜಕಾರಣ ಮಾಡಬೇಡಿ, ಇದರಿಂದ ನಿಮ್ಗೇನು ಪ್ರಯೋಜನ ಸಿಕ್ಕಲ್ಲ.
ಫೇಲ್ಯೂರ್ ಅಂತ ಸರ್.
ಬಟ್ ನಾಗಮಂಗಲನ ನೀವು ಹೇಳಿರೋಂಥ ಎಲ್ಲ ವಿಧನ ನಾವು ಜವಾಬ್ದಾರಿ ತಗೋತೀವಿ, ಸರ್ಕಾರ ಆಡಳಿತ ಎಲ್ಲ. ಸೊ ದಯಮಾಡಿ ನೀವು ನನಗೆ ನಿಮ್ಮ ಅಣ್ಣ ತಮ್ಮದಿರು ನೀವು ಸಹಾಯ ಮಾಡಿ. ವ್ಯಕ್ತಪಡಿಸಿರೋದು ನೋಡಿದ್ದೀರಾ. ಕಳೆದ 6 ವರ್ಷ ಪಕ್ಷ ಕಟ್ಟಕ್ಕೆ, ಪಕ್ಷ ಅಧಿಕಾರಕ್ಕೆ ತರೋದಕ್ಕೆ, ಲೋಕಸಭಾ ಚುನಾವಣೆಗೆ, ಮುಖ್ಯಮಂತ್ರಿ ಸ್ಥಾನ ತಗೊಳ್ಳಿಕ್ಕೆ ಎಲ್ಲರ ಒಂದು ಕಡೆ ಅವರಿಬ್ಬರಲ್ಲಿ ಡಿಫರೆನ್ಸ್ ನೋಡಿದ್ದೀರಾ ನೋಡ್ರಿ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೆ ನಮ್ಮ ಪಕ್ಷದಲ್ಲಿ ಅಸಮಾಧಾನ ಇಲ್ಲ. ಮುಖ್ಯಮಂತ್ರಿ ಖಾಲಿ ಇದ್ರೆ ತಾನೇ ಮುಖ್ಯಮಂತ್ರಿ ಮೇಲೆ ಫೈಟ್ ಮಾಡೋದು. ಏನು ಹೇಳ್ತಾರೆ ಕೆಲವರು, ಆ ಥರದ ಅವಕಾಶ ಬಂದರೆ ನಾನು ಇದ್ದೀನಿ ಅಂತಾರೆ. ಅದನ್ನ ತಪ್ಪು, ಅದು ಅಪರಾಧ, ಯಾಕೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಹೋಗ್ಬೇಕು? ಅದ್ರ ಅವಶ್ಯಕತೆಯೇ ಇಲ್ಲ. ಮುಖ್ಯಮಂತ್ರಿ ಖಾಲಿ ಇಲ್ಲದೆ ಇದ್ದಾಗ ನಾನು ಒಬ್ಬ ಆಸೆ ಇದ್ದೆ ಅಂತ ಅಂದರೆ ಹೇಳ್ಕೊಳ್ಳಿ ಬಿಡಿ, ಆಸೆ ಇದ್ದರೆ ಅಪರಾಧ ನಾವ್ ಹೆಂಗೆ ಹೇಳೋಕ್ಕಾಗತ್ತೆ? ಬಟ್ ಯಾವ ಕಾರಣಕ್ಕೂ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ. ಸೊ ಇರ್ತಕ್ಕಂಥ BJP Janata Dal ಇದಾರಲ್ಲ, ಅವರು ಅವ್ರ ಇದನ್ನು ಸಟ್ರೇಟ್ ಮಾಡ್ಕೊಂಡು ಹೋಗಲಿ ಬ್ರದರ್. ಮತ್ತು ಈ ನಾಗಮಂಗಲ ಅವರೆಲ್ಲರಿಗಿಂತ ನನಗೆ ಬೇಕು. ನನಗೆ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದು. ಈ 30 ವರ್ಷ, 94ರಿಂದ 2004, 30 ವರ್ಷ ನಾನು ಸತತವಾಗಿ ಈ ಕ್ಷೇತ್ರದ ಜನದ ಜೊತೆ ಬರ್ತಿದ್ದೀನಿ. ಈ ಕ್ಷೇತ್ರದ ಒಂದೊಂದು ಕಲ್ಲು ಏನಾದ್ರು ಅಭಿವೃದ್ಧಿ ಆಗಿದ್ದರೆ ಅದಕ್ಕೆ ಚೆಲುವರಾಯಸ್ವಾಮಿ. ನಾಗಮಂಗಲದಲ್ಲಿ ಇಷ್ಟು ನೋಡ್ಕೊಂಬಂದಿದ್ದೀನಿ. ಯಾರಾದ್ರೂ ನಾನು 30 ವರ್ಷದಲ್ಲಿ ಮಾಡಿರೋದು ಬಿಟ್ಟು ಉಳಿದಿರೋ ಏನಾರು ಮಾಡಿದ್ದಾರೆ, ಜನಕ್ಕೆ ಕಾರ್ಯಕ್ರಮ ಕೊಡೋದಾಗಲಿ, ಕುಡಿಯೋ ನೀರು ಕೊಡೋದಾಗಲಿ, ಆಸ್ಪತ್ರೆ ಕೊಡೋದಾಗಲಿ, ಶಿಕ್ಷಣ ವ್ಯವಸ್ಥೆ ಕೊಡೋದಾಗಲಿ, ಹಾಸ್ಟ್ಲು ಕೊಡೋದಾಗಲಿ, ಸೊ ಪ್ರತಿ ಒಂದು ವಿಚಾರದಲ್ಲೂ ಈ ಕ್ಷೇತ್ರದಲ್ಲಿ ನನ್ನನ್ನು ಬಿಟ್ಟು ಇವ್ರು ಏನಾದ್ರು ಮಾಡಿದ್ದೀನಿ ಅಂದರೆ ನಾನು ಅವ್ರ ಪಾದಕ್ಕೆ ಈಗಲೇ ನಮಸ್ಕಾರ ಮಾಡ್ತೀನಿ. ಅಟ್ಟಂತ ಮಾಡ್ರೋನು ಈ ಕ್ಷೇತ್ರದ ಜನಕ್ಕೆ ನೆಮ್ಮದಿ ಹಾಳು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದೇ ಇಲ್ಲ. ಯಾರು ಪ್ರಯತ್ನ ಮಾಡಿದ್ರು ನಾನು ಸರಿಪಡಿಸ್ತೀನಿ. ನಾನು ಇವತ್ತಿಗೆ ಈ ಇನ್ಸ್ಟೆಂಟ್ ವಿಚಾರದಲ್ಲಿ ಜನತಾದಳ, ಕಾಂಗ್ರೆಸ್ಸು, BJP ಯಾವುದೇ ಮುಸ್ಲಿಮ್ಸು ಅಥವಾ ಹಿಂದೂ ನೋಡಲ್ಲ. ಇದನ್ನು ಸರಿಪಡಿಸಿದ ನಂತರ ರಾಜಕಾರಣ ಮಾಡೋಣ ನೋಡೋಣ
ಸರ್, ನೀವು ಖಾಲಿ ಇಲ್ಲ ಅಂತ
ಪ್ರೀ ಪ್ಲಾನ್ ಅನ್ನೋದಕ್ಕೆ ಕಾಂಗ್ರೆಸ್ ಅಲ್ಲಿ ಒಂದು ಟೀಮ್ ಆಕ್ಟಿವ್ ಆಗಿದೆ ಅಂತಲ್ಲ ಸರ್?
ಅಂತ ನನಗನ್ನಿಸುತ್ತೆ. ನೋಡ್ರಿ, ಎಲ್ಲ ಈಗ ವಿಜೇಂದ್ರನ ಎಷ್ಟು ಜನ ಒಪ್ಪವ್ರೆ, ಅಶೋಕನ ಎಷ್ಟು ಜನ ಒಪ್ಪವ್ರೆ, ಬಸವರಾಜ ಬೊಮ್ಮಾಯಿನ ಎಷ್ಟು ಜನ ಒಪ್ಪವ್ರೆ, ಕುಮಾರಸ್ವಾಮಿನ BJPಯವ್ರು ಎಷ್ಟು ಜನ ಒಪ್ಪವ್ರೆ, ಒಪ್ಪಿಲ್ಲ. ಪಾದಯಾತ್ರೆಯಲ್ಲಿ ಏನಾಯಿತು? ಬೆಂಗಳೂರಿಂದ ಪಾದಯಾತ್ರೆಗೆ ವಿಪರೀತ.
ಹಂಗ ನಿಮ್ಮದ್ರಲ್ಲಿ ಇರುವಂತದ್ದು ಸತ್ಯನಾ ಸರ್?
ಒಂದು ನಿಮಿಷ ಕೇಳಿದ್ರು, ಒಂದು ಮನೆ ಭೇಟಿ ಮಾಡಲಿ, ಒಂದು ನಿಮ್ಗೆ ಹೇಳ್ಬಿಡ್ತೀನಿ.
ಅಲ್ಲ
ಈ ಗಲಭೆಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಮತ್ತಷ್ಟು ಜನ ಅರೆಸ್ಟ್ ಮಾಡಿದ್ರೆ ಇಲ್ಲ 144 ಸೆಕ್ಷನ್ ಮುಂದುವರಿಸ್ತೀರಾ ಸರ್ ಅಂತ?
ಇವತ್ತು ಶಾಂತಿ ಸಭೆ ಆದಮೇಲೆ DC ಅವ್ರ ಹತ್ರ ಮಾತನಾಡಿ ನಿರ್ಧಾರ ಮಾಡ್ತೀವಿ. ಸೊ ಇವತ್ತು ಮುಖ್ಯಮಂತ್ರಿಯವರು ಸಾಯಂಕಾಲ ಬರ್ತಾ ಇದ್ದಾರೆ ಮಳವಳ್ಳಿಗೆ. ಸೊ ನಾಳೆಯಿಂದ ಯಥಾಸ್ಥಿತಿಗೆ ನಾನೆಲ್ಲ ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ, ಗಣಪತಿನ ವಿಸರ್ಜನೆ ಮಾಡಲಿಕ್ಕೂ ಸಹ ಎಲ್ಲರೂ ಸಹ ಯಾರ್ಯಾರು ಹೊರಗಡೆ ಇದ್ದಾರೆ ಅವರೆಲ್ಲರೂ ಬಂದು ಗಣಪತಿ ವಿಸರ್ಜನೆ ಮಾಡಲಿ. ಸೊ ಯಾವುದೇ ಥರದ ತೊಂದರೆ ಆಗದಂಗೆ ಮುಸ್ಲಿಂ ಬಾಂಧವ್ರಿಗೂ ಹೇಳ್ತೀನಿ, ಹಿಂದೂ ಬಾಂಧವ್ರಿಗೂ ಹೇಳ್ತೀನಿ, ಎಲ್ಲ ಸರೋಗುತ್ತೆ. ನಿನ್ನ ಉತ್ತರಕ್ಕೆ ಸೊ ಒಂದು ನಿಮಿಷ ಇದು ಹೇಳ್ಬಿಡ್ತೀನಿ ಬಿಡು.
ಸರ್ sir pre plan ಅನ್ನೋದಕ್ಕೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನ
ಅದಕ್ಕೆ ಸಹಕಾರ ಕೊಡ್ತಾ ಮಾತಾಡಿದರು, ಯಾರು ಮಾತಾಡಿದರು?
ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ.
ಮತ್ತು ಅವ್ರಿಗೆ ಹೇಳ್ಬೇಕಾಗಿತ್ತು ನೀವು. ಇಲ್ಲಿ ಬಂದು ನಾಗಮಂಗಲದಲ್ಲಿ ಚನ್ನಪಟ್ಟಣದ ಎಲೆಕ್ಷನ್ ಮಾತಾಡ್ತಾರೆ ಅಂದರೆ ಒಬ್ಬರು ಮಾಜಿ ಮುಖ್ಯಮಂತ್ರಿ ಏನು ನನ್ನಂಗೆ ಆರ್ಡಿನರಿ ಮಂತ್ರಿನ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರಿಗೆ ನಾನು ಉತ್ತರ ಕೊಡಬೇಕಾ? ನೀವೇ ಹೇಳಿ ನೋಡೋಣ, ಸಜೆಷನ್ ಮಾಡಿ. ಅವ್ರು ಇಲ್ಲಿ ಬಂದು ನಾಗಮಂಗಲ ಜನಕ್ಕೆ ಏನು ಸಂದೇಶ ಕೊಡಬೇಕು? ಎಲ್ಲ ಸಮಾಧಾನ ಆಗಿರಿ, ಇದು ಆಗಬಾರ್ದಾಗಿತ್ತು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ನಾನು ಸೀರಿಯಸ್ ಆಗಿ ಯಾರು ಕಾನೂನು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕ್ರಮ ತಗೊಳಕ್ಕೆ ಹೇಳ್ತೀನಿ, ಸರ್ಕಾರ ಪರಿಹಾರ ಕೊಡಿ. ನಾನೇನು ಹೇಳಿದೆ ಇವತ್ತು, ಸರ್ಕಾರದ ಅಶೋಕ್ ಅವರು ಕೇಳೋರಂತೆ, ಎಲ್ಲಿಂದ ಪರಿಹಾರ ಕೊಡ್ತೀರಾ, ಯಾವುದ್ರಲ್ಲಿ ಕಳಿಸ್ತೀರಾ ಅಂತ ಎಲ್ಲ ಅಧಿಕಾರಿಗಳನ್ನ ಕೇಳಿದ್ದಾರೆ. ಯಾವುದರಲ್ಲಿ ಕಾನೂನೆಲ್ಲ ಅವಕಾಶ ಇಲ್ಲ. ಆದ್ರೂ ಇವತ್ತಾಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನು ಕನಿಷ್ಠ ಪ್ರಮಾಣದಲ್ಲಿ ಭರಿಸಲಿಕ್ಕೆ ನಾನು ಮುಖ್ಯಮಂತ್ರಿಯವ್ರಿಗೆ ಒಪ್ಸಿದ್ದೀನಿ. ಸೊ ರಿಪೋರ್ಟ್ ತಗೊಂಡು ಮುಖ್ಯಮಂತ್ರಿ ಸರ್ಕಾರದಲ್ಲೂ ಸಹ ಪರಿಹಾರ ಕೊಡ್ತೀವಿ, ನಾನು ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು ಮೊನ್ನೆ. ಈಗ ನಿನ್ನೆ ಕೊಟ್ಟಿದ್ದಾರೆ, ಧನ್ಯವಾದಗಳು. ಕೊಟ್ಟದ್ದು ತಪ್ಪೇನಲ್ಲ, ಕುಮಾರಸ್ವಾಮಿಯವರು ಒಂದಷ್ಟು ಜನ ಪರಿಹಾರ ಕೊಟ್ಟಿದ್ದಾರೆ, ಕೊಡಲಿ, ಸಂತೋಷ. ಆದರೆ ಅವ್ರು ಮಾತನಾಡೋನಾಗ ನಾಗಮಂಗಲ ಜನಕ್ಕೆ ಶಾಂತಿ ಮಾಡೋದಕ್ಕೆ ಸಂದೇಶ ಕೊಡಬೇಕೇ ವಿನ ಇದು ರಾಜಕಾರಣ. ನೀವು ಹೇಳ್ತೀರಾ ಲಕ್ಷ್ಮಣ್ ಕೊಟ್ಟದ್ದು, ಲಕ್ಷ್ಮಣ ಒಬ್ಬ ಸಾಮಾನ್ಯ ಕಾಂಗ್ರೆಸ್ಸಿನ ಕಾರ್ಯಕರ್ತ, ಒಬ್ಬ ಡಿಫಿಟೆಡ್ ಕ್ಯಾಂಡಿಡೇಟು, ದೇಶ ಆಳದ ಫ್ಯಾಮಿಲಿ, ರಾಜ್ಯ ಆಳದಂಥ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಇದು ರಾಜಕಾರಣ, ಇದು CM ಇಳಿಸೋದಕ್ಕೆ ಇದೆಲ್ಲ ಕುತಂತ್ರ, ಇದೆಲ್ಲ ಹೇಳ್ಬೇಕೇನ್ರಿ? ನನಗೆ ಸತ್ಯ ಹೇಳ್ತೀನಿ ನಿಮಗೆ, ನೀವೆಲ್ಲ ನಮ್ಮ ಹುಡುಗರಿದ್ದೀರಾ, ಎಲ್ಲ ವಿಸಿಟ್ ಮಾಡೋದು.
ಇವತ್ತು ಶಾಂತಿ ಸಭೆ ಮಾಡಿ ಈಗ ಆಗಿರೋ ಇನ್ಸಿಡೆಂಟನ್ನು ನೋಡ್ಕೊಂಡೇ ನಾವು ಕೂತ್ಕೊಂಡ್ರೆ ಮುಂದೆ ಜನ ನೆಮ್ಮದಿಲಿ ಇರಬೇಕಲ್ಲ. ಶಾಂತಿ ಸಭೆ ಅನಿವಾರ್ಯ, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ಇರ್ತಕ್ಕಂಥ ಗಣಪತಿನ ವಿಸರ್ಜನೆ ಮಾಡಬೇಕಾಗುತ್ತೆ. ಸೋಮವಾರ ಮುಸ್ಲಿಂ ಹಬ್ಬನೂ ಇದೆ. ಎಲ್ಲವೂ ಅನ್ಯೋನ್ಯವಾಗಿ ನಾವು ಬೇರೆ ನಾಯಕರು ಅಥವಾ ಅಧಿಕಾರಿಗಳು ಏನೇ ಮಾಡಿದ್ರು ಇಲ್ಲಿ ಜನ ಒಟ್ಟಿಗೆ ಬದುಕಿದಾಗ ಮಾತ್ರ ಅವ್ರಿಗೆ ನೆಮ್ಮದಿ ಸಿಕ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಹೋಗಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೆ.
ಸರ್, ಮೊನ್ನೆ ಬಂದು ತಾವು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ಇದನ್ನು ನಾವು ರಾಜಕಾರಣಗೊಳಿಸಲ್ಲ ಅಂತ ಹೇಳಿದ್ರು.
ಹೌದು,
ಲಕ್ಷ್ಮಣ್ ಅವರಾಗಲಿ, ಇವತ್ತು ಸುರೇಶ್ ಅವರಾಗಲಿ, ಕೆ ಸುರೇಶ್ ಅವರು ಹೇಳುವಂಥದ್ದು ಈ ಗಲಭೆಯನ್ನು ಮಾಡ್ತಿರೋ ಕುಮಾರಸ್ವಾಮಿ ಅನ್ನುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾರು ಲಕ್ಷ್ಮಣ? ಅಯ್ಯಪ್ಪ, ನಾನು ಕೊಟ್ಟಿದ್ದೀನಿ.
ಅಲ್ಲ, ಅಂದ್ರೆ ನಿಮ್ಮ ನಾಯಕರುಗಳಲ್ವ ಸರ್, ನಿಮ್ಮ ಪಕ್ಷದ.
ಒಂದು ನಿಮಿಷ, ಈಗ ಅವರು ಹೇಳೋರೆ ಸರ್ಕಾರನೇ ಇದಕ್ಕೆಲ್ಲ ಹೊಣೆ ಅಂತ ಕುಮಾರಸ್ವಾಮಿ, ಅದಕ್ಕೆ ಏನು ಮಾಡೋದು?
ನಿಮ್ಮ ಪಕ್ಷದ ನಾಯಕರಲ್ಲ ಸರ್.
ಆಮೇಲೆ BJPಯವರು ಹೇಳೋರೆ, CT Ravi ಅವ್ರದ್ದೊಂಥರ ಹೇಳೋರೆ. ಈಗ ನನಗೆ ಬೇಕಾಗಿರೋದು ನಾಗಮಂಗಲ, ಮಂಡ್ಯ ಜಿಲ್ಲೆ ಜನ ನನಗೆ ಬೇಕು. ಹೊರಗಡೆಯವರು ಹೊರಗಡೆ 100 ಥರ ಮಾತಾಡ್ತಾರೆ. ನಾನು ಈಗ ಹೌದು, ಕೆಲವು ಇನ್ಸಿಡೆಂಟ್ ಇದ್ದಾವೆ. ಯಾರು ಪ್ರಪ್ರಥಮವಾಗಿ ಬೆಂಕಿ ಹಾಕಿದ್ರು, ಯಾವ ಅಂಗಡಿಗೆ ಹಾಕಿದ್ರು ಎಲ್ಲ ಇದೆ. ನಾನು ಈ ಟೈಮ್ನಲ್ಲಿ ಕಮ್ಯುನಿಟಿ ವೈಸ್ ಮಾತಾಡೋಕ್ಕೂ ತಯಾರಿಲ್ಲ, ಪಕ್ಷದ ವೈಸು ಮಾತಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಫಸ್ಟು ನನಗೆ ಬೇಕಾಗಿರೋದು ತಾಲೂಕಿನ ಸುವ್ಯವಸ್ಥೆ. ಸೊ ಆಮೇಲೆ ಉಳಿದದ್ದೆಲ್ಲ ಎನ್ಕ್ವೈರಿ ಮಾಡ್ಸೋಣ ಡೀಟೈಲ್. ಪೊಲೀಸು ಮೊದಲನೇ ಹಂತದಲ್ಲಿ FIR ಹಾಕಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಜುಡಿಷಿಯಲ್ ಕಸ್ಟಡಿಗೂ ಹೋಗಿದೆ. ಇನ್ನೂ ಒಂದು ಹೈ ಲೆವೆಲ್ ಕಮಿಟಿನೂ ಬೇಕಾದ್ರೆ ಕಾನ್ಸ್ಟಿಟ್ಯೂಟ್ ಮಾಡಿ ಎನ್ಕ್ವೈರಿ ಮಾಡ್ದಲೇ ನಾವು ಮಾತು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.